ಇವತ್ತು ಕಾಲೇಜ್ ಕಲಾವಿದ ಅಂತ ಏನು ಪಿಕ್ಚರ್ ಲಾಂಚ್ ಇದೆ, ಅದು ನಮ್ಮ ಹೆಮ್ಮೆ ಆದಂಥ ಬಳ್ಳಾರಿಯ ಮಗನಾದಂಥ ನಮ್ಮ ಹಿರಿಯರು ರಾಮ್ ಪ್ರಸಾದ ಅಣ್ಣವರ ಮಗ ಸೂರ್ಯ ಅವರು ಇವತ್ತು ಆ ಪಿಕ್ಚರ್ನಲ್ಲಿ ಹೀರೋ ಆಗಿ ಒಂದು ಪಾಪ್ಯುಲರ್ ಮೆಸೇಜ್ ಕಾಲೇಜ್ ಸ್ಟೂಡೆಂಟ್ಸ್ದಾಗಲಿ ನಿತ್ಯ ರಿಯಾಲಿಟಿ ಮೂವಿಯನ್ನು ಇವತ್ತು ಬಿಡುಗಡೆಯನ್ನು ಮಾಡಿದ್ದಾರೆ. ಒಂದು ಒಳ್ಳೆ ಸಬ್ಜೆಕ್ಟಿಂದ, ಒಳ್ಳೆ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರಿಂದ ಲಾಂಚ್ ಆಗಿದೆ. ಇದು ಸಕ್ಸಸ್ ಆಗಬೇಕಂತಂತ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ಅದಕ್ಕೆ ಬಳ್ಳಾರಿ ಜನರಿಗೆ ಮತ್ತು ಇಡೀ ನಮ್ಮ ಬಳ್ಳಾರಿ, ರಾಯಚೂರಾಗಲಿ ಈ ಭಾಗದಲ್ಲಿ ಎಲ್ಲರಿಗೂ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಬಂದು ಪಿಕ್ಚರ್ ನೋಡಿ. ನಮ್ಮ ಭಾಗದ ಹೈದ್ರಾಬಾದ್ ಕರ್ನಾಟಕ ರೀಜನಲ್ಲಿ ಇಂಥ ಹೀರೋ ಬಂದಿಲ್ಲ. ಇದು ಮೂರನೇ ಪಿಕ್ಚರು, ಆರು ಸೀರಿಯಲ್ಗಳು ಮಾಡಿದ್ದಾರೆ. ಈಗ ಕೂಡ ಒಂದು ನಿರಂತರವಾಗಿ ಒಂದು ಸೀರಿಯಲ್ ನಡೀತಾನೇ ಇದೆ ಉದಯ್ ಟಿವಿದಲ್ಲಿ. ಅದು ತಾವೆಲ್ಲ ನೋಡಿದ್ದೀರಿ, ನೆಚ್ಚಿದ್ದೀರಿ. ಶಾಂತಿ ನಿವಾಸ್ ಅಂತಂತ ಒಂದು ಸೀರಿಯಲ್ಲು ಎಲ್ಲ ನೀವೆಲ್ಲ ನೆಚ್ಚಿನ ಹೀರೋ ಆಗಿದ್ದಾರೆ. ಬಟ್ ಎಲ್ಲರೂ ಜನರಿಗೆ ಗೊತ್ತಿಲ್ಲ ಅವರು ಬಳ್ಳಾರಿಯವರಂತ. ಬಳ್ಳಾರಿ ಹುಡುಗ, ನಮ್ಮ ಹೆಮ್ಮೆ ಹುಡುಗ ಅಂತಂತ ಹೇಳಿ ಇಚ್ಛೆ ಪಡ್ತಾ ಹೇಳ್ತಾ ಇದ್ದೀವಿ. ಇದು ಸಕ್ಸಸ್ ಆಗಲಿಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡೋಣ. ಎಲ್ಲರೂ ಬಂದು ಈ ಚಲನಚಿತ್ರವನ್ನು ವೀಕ್ಷಿಸಿ ಅಂತಂತ ಬೇಡಿಕೆ ಕೇಳಿಕೊಂಡು ವಿನಂತಿಸುತ್ತೆ.
ಮೂಲತಃ ಕಾಸರಗೋಡು.
ಓ ಮನಸಲಾಯೋ.
ಮನಸ್ಲಾಯಿ. ಆದ್ರೆ ನಾನು ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತೀನಿ. ನಿಮ್ಮೆಲ್ಲರ ಜೊತೆ ಓದ್ಬೇಕಂತ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಲ್ವಾ?
ಅಯ್ಯೋ ಮೇಡಮ್, ಕ್ಯಾರೆ ಅಂತ ಬಂದವರಿಗೆ ಸೂರೆ ಕೊಟ್ಟಿದೀವಿ. ಇನ್ ಕನ್ನಡ ಅಂತ ಬಂದಿದ್ದೀರಾ, ಇಲ್ಲಿ ಜಾಗ ಕೊಡ್ತೀವಿ, ಬನ್ನಿ ಮೇಡಮ್.
ಇದು ಸೂರ್ಯ ನ್ಯೂಸ್ ಕನ್ನಡ.